ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, ಸೊ gruhalakshmi ಯೋಜನೆ 15ನೇ ಕಂತಿಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಸೊ ಏನು 15ನೇ ಕಂತಿಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, gruhalakshmi ಯೋಜನೆ 15ನೇ ಕಂತಿನ ಹಣ ಎಲ್ಲರ ಖಾತೆಗೂ ಕೂಡ ವರ್ಗಾವಣೆ ಆಗಿದ್ಯಾ? ನಿಜವಾಗ್ಲೂ ಸರ್ಕಾರದ ಕಡೆಯಿಂದ ಎಲ್ರಿಗೂ ಕೂಡ gruhalakshmi ಯೋಜನೆ 15ನೇ ಕಂತಿನ ಹಣ ವರ್ಗಾವಣೆ ಆಗಿದ್ಯಾ ಅನ್ನುವಂತ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋ ಬನ್ನಿ. ನೀವು gruhalakshmi ಯೋಜನೆ 15ನೇ ಕಂತಿನ ಹಣದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ತಿಳ್ಕೋಬೇಕು ಅಂದ್ರೆ ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ gruhalakshmi ಯೋಜನೆಯ ಮುಖಾಂತರ ಎಲ್ರಿಗೂ ಕೂಡ 14ನೇ ಕಂತಿನವರೆಗೂ ಕೂಡ ಹಣ ತಲುಪಿದೆ. ಕೆಲವೊಂದಷ್ಟು ಮಹಿಳೆಯರಿಗೆ ಇನ್ನೂ ಕೂಡ 14ನೇ ಕಂತಿನ ಹಣ ಬಂದಿಲ್ಲ. ಯಾವ ಕಾರಣಕ್ಕೆ ಬಂದಿಲ್ಲ ಅನ್ನೋದು ಕೂಡ ನಿಮ್ಗಾಗ್ಲೇ ಗೊತ್ತಾಗಿರುತ್ತೆ. ಸೊ ಏನ್ ಕಾರಣಕ್ಕೆ ನಮ್ಗೆ ಹಣ ಬಂದಿಲ್ಲ ಅಂದ್ಬಿಟ್ಟು ಈಗ gruhalakshmi ಯೋಜನೆಯ 15ನೇ ಕಂತಿನ ಬಗ್ಗೆ ಮಾತಾಡೋಣ. ಸೊ ಎಲ್ರಿಗೂ ಕೂಡ ಈಗಾಗಲೇ ಸರ್ಕಾರ gruhalakshmi ಯೋಜನೆ 15ನೇ ಕಂತಿನ ಹಣನ ವರ್ಗಾವಣೆ ಮಾಡಿದ್ದಾರೆ. ಸೊ ಈಗ ಕೆಲವೊಂದಷ್ಟು ಮಹಿಳೆಯರು ನಮ್ಗೆ ಇನ್ನೂ ಕೂಡ gruhalakshmi ಯೋಜನೆ 15ನೇ ಕಂತಿನ ಹಣ ಬಂದಿಲ್ಲ ಅಂದ್ಬಿಟ್ಟು ತಿಳಿಸ್ತಾ ಇದ್ರೆ, ಸೊ ಯಾವ ಕಾರಣಕ್ಕೆ ನಿಮ್ಗೆ gruhalakshmi ಯೋಜನೆ 15ನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ, ಸೊ ಸರ್ಕಾರ ಅಂದ್ರೆ ಸ್ಟಾರ್ಟ್ ಮಾಡಿ ಹಣ ನೀಡ್ಲಿಕ್ಕೆ ಸ್ಟಾರ್ಟ್ ಮಾಡಿ 2-3 ದಿನ ಆಗಿರ್ಬೋದು ಅಷ್ಟೇ. ಸೊ ನೀವು ಇನ್ನೂ ಕೂಡ ಒಂದ್ ವಾರ ವೇಟ್ ಮಾಡ್ಬೇಕಾಗತ್ತೆ. ಅವಾಗ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಸರ್ಕಾರ ಹಣನ ವರ್ಗಾವಣೆ ಮಾಡ್ತಾರೆ. ಇವಾಗ ಒಂದೇ ದಿನದಲ್ಲಿ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಹಣ ನೀಡ್ತಾರೆ ಅಂದ್ರೆ ಸಾಧ್ಯ ಆಗೋದಿಲ್ಲ. ಕರ್ನಾಟಕದಲ್ಲಿ ತುಂಬಾ ಜಿಲ್ಲೆಗಳಿರ್ತವೆ ಅಲ್ವಾ? ಸೊ ಅದರಿಂದಾಗಿ ಸ್ವಲ್ಪ ಸಮಯ ತಗೋತಾರೆ. ಒಟ್ಟಾರೆ ನಿಮ್ಮೆಲ್ರಿಗೂ ಕೂಡ gruhalakshmi ಯೋಜನೆ 15ನೇ ಕಂತಿನ ಹಣ ಬಂದೇ ಬರುತ್ತೆ. ಸ್ವಲ್ಪ ಸಮಯ ಹಿಡಿಬಹುದು ಅಷ್ಟೇ. ಒಟ್ಟಾರೆ ನಿಮ್ಗೆ ಖಂಡಿತವಾಗ್ಲೂ gruhalakshmi ಯೋಜನೆ 15ನೇ ಕಂತಿನ ಹಣ ಬಂದೇ ಬರುತ್ತೆ. ಸೊ ನೀವೇ ಹೇಗೆ ಹೇಳ್ತೀರಾ gruhalakshmi ಯೋಜನೆಯ ಹಣ ಬಂದಿದೆ ಅನ್ಬಿಟ್ಟು, ಅಂದ್ರೆ 15ನೇ ಕಂತಿನ ಹಣ ಬಂದಿದೆ ಅನ್ಬಿಟ್ಟು ನೀವೆಲ್ಲರೂ ಕೂಡ ಕೇಳ್ಬೋದು. ಹೇಗೆ ಹೇಳ್ತೀರಾ ನೀವು gruhalakshmi ಯೋಜನೆ 15ನೇ ಕಂತಿನ ಹಣ ಪಕ್ಕಾ ಬಂದೇ ಬಂದಿದೆ, ಸರ್ಕಾರ ಹಣ ನೀಡೇ ನೀಡಿದ್ದಾರೆ ಅನ್ಬಿಟ್ಟು ಯಾವ ಆಧಾರದ ಮೇಲೆ ಹೇಳ್ತೀರಾ ಅಂತ ಎಲ್ಲರೂ ಕೂಡ ಕೇಳಬಹುದು. ಸ್ಕ್ರೀನ್ ಮೇಲೆ ಒಂದು ಫೋಟೋ ಕಾಣಿಸ್ತಾ ಇದೆ ನೋಡಿ. ಸೊ ಈ ಒಂದು ಫೋಟೋ ಬಂದು ನನಗೂ ಕೂಡ gruhalakshmi ಯೋಜನೆ ಹಣ ನೀಡಿದ್ರೆ ಅದರಿಂದಾಗಿ ನಾನು ಆ ಫೋಟೋನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಅಂದ್ರೆ ಮೆಸೇಜ್ ಬಂದಿರುವಂತಹ ಫೋಟೋನ ಶೇರ್ ಮಾಡ್ಕೊತಾ ಇದ್ದೀನಿ. ನನಗೂ ಕೂಡ 2000 ರೂಪಾಯಿ ಹಣ ಬಂದಿದೆ. ಸೊ ನೋಡ್ಬೋದು ನೀವು ಯಾವ ದಿನಾಂಕದಲ್ಲಿ ಹಣ ಬಂದಿದೆ ಮತ್ತೆ ಯಾವ ಟೈಮಿಂಗ್ಸ್ ಅಲ್ಲಿ ಹಣ ಬಂದಿದೆ, ಸೊ ಎಷ್ಟು ಹಣ ಬಂದಿದೆ ಅನ್ನೋದು ಕೂಡ ಅಲ್ಲಿ ಕಾಣಿಸ್ತಾ ಇದೆ. ಸೊ ನನಗೂ ಕೂಡ gruhalakshmi ಯೋಜನೆ 15ನೇ ಕಂತಿನ ಹಣ ಸಿಕ್ಕಿದೆ. ಈಗ ಕೆಲವೊಂದಷ್ಟು ಮಹಿಳೆಯರು ನಮ್ಗಿನ್ನೂ ಕೂಡ ಬಂದಿಲ್ಲ ಬಂದಿಲ್ಲ, ನೀವು ಸುಳ್ಳು ಹೇಳ್ತೀರಾ ಅಂತ ಅಂದ್ಬಿಟ್ಟು ತಿಳಿಸ್ತಾ ಇರ್ತಾರೆ. ಸೊ ನಾವು ಯಾವುದೇ ರೀತಿಯಾಗಿ ಏನು ಕೂಡ ಸುಳ್ಳು ಹೇಳ್ತಾ ಇರೋದಿಲ್ಲ. ನಮ್ಗೇನ್ ಬಂದಿರುತ್ತೋ ಹಣ, ಸೊ ಅದನ್ನೇ ನಾವು ಕೂಡ ಶೇರ್ ಮಾಡ್ತೀವಿ. ಈಗ ನಮ್ಮಲ್ಲೇ ಆಧಾರ ಇಲ್ಲ ಅಂದ್ಬಿಟ್ಟು ನಾವು ಬೇರೆಯವ್ರಿಗೆ ಹೇಳೋದು ತಪ್ಪಲ್ವಾ? ಸೊ ನನಗೆ gruhalakshmi ಯೋಜನೆ ಹಣ ಬಂದಿದೆ. ಸೊ ಅದರಿಂದಾಗಿ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಇನ್ನೂ ಕೂಡ ನಿಧಾನವಾಗಿ ಸರ್ಕಾರ ವರ್ಗಾವಣೆ ಮಾಡ್ತಾ ಇದ್ದಾರೆ. ಆ ಒಂದು ಅಪ್ಡೇಟ್ ಕೂಡ ಸಿಗ್ತಾ ಇರುವಂತದ್ದು. ಸೊ ಕೆಲವೊಂದಷ್ಟು ಮಹಿಳೆಯರು ನಮ್ಗೆ ಹಣ ಬಂದಿಲ್ಲ ಅಂದ್ಬಿಟ್ಟು ಆತಂಕಕ್ಕೆ ಒಳಗಾಗೋದು ಬೇಡ ಅಂದ್ಬಿಟ್ಟೆ ಸರ್ಕಾರದವರು ಕೂಡ ತಿಳಿಸ್ತಾ ಇದ್ದಾರೆ.
ನಾವು ಒಂದು ವಾರ ಟೈಮ್ ತಗೋತೀವಿ gruhalakshmi ಯೋಜನೆ 15ನೇ ಕಂತಿನ ಹಣ ನೀಡಲಿಕ್ಕೆ. ಯಾಕಂದ್ರೆ ನಾವು ಒಂದೇ ಸಲ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಹಣನ ವರ್ಗಾವಣೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆದ್ರಿಂದ ಸ್ವಲ್ಪ ತಡ ಆಗಬಹುದು. ಒಟ್ಟಾರೆ ನಿಮ್ಮೆಲ್ರಿಗೂ ಕೂಡ gruhalakshmi ಯೋಜನೆ ಹಣ ಬಂದೇ ಬರುತ್ತೆ ಅಂದ್ಬಿಟ್ಟು ಸರ್ಕಾರದ ಮುಖಾಂತರ ಕೂಡ ಮಾಹಿತಿ ಬರ್ತಾ ಇದೆ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಎಲ್ಲಾ ಮಹಿಳೆಯರಿಗೂ ಭರ್ಜರಿ ಗುಡ್ ನ್ಯೂಸ್ನೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಯಾವ ನಿಗದಿ ದಿನಾಂಕದಲ್ಲಿ ನಾವು ಹಣ ಕೊಡ್ತೀವಿ ಅನ್ನುವಂತಹ ಮಾಹಿತಿನೇ ಅವರು ತಿಳಿಸಿರ್ಲಿಲ್ಲ. ಆದ್ರೂ ಕೂಡ ಎಲ್ಲರಿಗೂ ಶಾಕ್ ತರನೇ ಆಗ್ಬಿಟ್ಟಿದೆ. ಸೊ ಶಾಕಿಂಗಲ್ಲೇ ಈ ರೀತಿಯಾಗಿ ಹಣನ ವರ್ಗಾವಣೆ ಮಾಡಿದ್ದಾರೆ, ಯಾವುದೇ ರೀತಿಯಾಗಿ ಏನು ಕೂಡ ಮಾಹಿತಿ ಕೊಟ್ಟಿಲ್ಲ. ಸೊ ನೀವು ಪದೇ ಪದೇ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂದ್ಬಿಟ್ಟು ಕೇಳ್ತಾ ಇದ್ರೆ ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೂ ಕೂಡ ತುಂಬಾ ಕಷ್ಟ ಆಗುತ್ತೆ. ಈಗ ಒಂದು ಮಂತಿನ ಹಣ ಕೊಡದೇ ಇರ್ಬೋದು ಅಷ್ಟೇ ಸರ್ಕಾರ gruhalakshmi ಯೋಜನೆದು. ಸೊ ಮಿಕ್ಕಿದ್ದ ಎಲ್ಲ ಅಮೌಂಟು ಕೂಡ ಕೊಟ್ಟಿದ್ದಾರೆ. 14ನೇ ಕಂತಿನವರೆಗೂ ಕೂಡ ಹಣ ಎಲ್ರಿಗೂ ಕೂಡ ನೀಡಿದ್ದಾರೆ. ಕೆಲವೊಂದಷ್ಟು ಮಹಿಳೆಯರಿಗೆ ಹಣ ಬಂದಿಲ್ಲ ಅಂದ್ರೆ ಸೊ ಅವ್ರದೇ ಆದಂತಹ ಅಂದ್ರೆ ಸಮಸ್ಯೆಗಳು ಇರ್ತವೆ. ಸೊ ಚೆಕ್ ಮಾಡ್ಕೊಳ್ಳಿ. ಅದರಿಂದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇವಾಗ 15ನೇ ಕಂತಿನವರೆಗೂ ಕೂಡ ಎಲ್ರಿಗೂ ಹಣ ವರ್ಗಾವಣೆ ಮಾಡಿದ್ರೆ, ಸೊ ಒಂದ್ ಕಂತಿನ ಹಣ ಕೊಟ್ಟಿಲ್ಲ ಅಂದ್ಬಿಟ್ಟು ಪದೇ ಪದೇ ಕೇಳ್ತಾ ಇದ್ರೆ ಸೊ ಅವ್ರಿಗೂ ಕೂಡ ಬೇಜಾರಾಗತ್ತೆ. ಅದನ್ನೂ ಕೂಡ ಅವರು ಮಾಧ್ಯಮಗಳ ಮುಖಾಂತರ ಶೇರ್ ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ನೀವು ಒಂದ್ ತಿಂಗಳು ಕೊಡದೇ ಇರೋದಕ್ಕೆ ನಮಗೆ ಬಂದು ಮತ್ತೆ ಮತ್ತೆ ಕೇಳ್ತಾ ಇದ್ರೆ ಸೊ ನಮಗೂ ಕೂಡ ತುಂಬಾ ಬೇಸರ ಆಗತ್ತೆ. ಅದರಿಂದಾಗಿ ನಾವು gruhalakshmi ಯೋಜನೆ 15ನೇ ಕಂತಿನ ಹಣ ನೀಡೋದು ನಮಗೂ ಕೂಡ ಗೊತ್ತಿರತ್ತೆ. ಸೊ ನಾವು ಹಣನ ನೀಡ್ತೀವಿ, ಸ್ವಲ್ಪ ನೀವು ತಾಳ್ಮೆಯಿಂದ ಕಾಯ್ಬೇಕಾಗತ್ತೆ. ಒಟ್ಟಾರೆ ನಿಮ್ಮೆಲ್ರಿಗೂ ಕೂಡ ಯಾವ ತರ ನಾವು ಮಾತು ಕೊಟ್ಟಿದೀವೋ ಅದೇ ರೀತಿಯಾಗಿ ಹಣ ನೀಡ್ತೀವಿ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ಪಷ್ಟನೆಯಾದಂತಹ ನುಡಿನೂ ಕೂಡ ನುಡಿತಾ ಇದ್ದಾರೆ. ಕೆಲವೊಂದಷ್ಟು ಮಹಿಳೆಯರು gruhalakshmi ಯೋಜನೆ 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂದ್ಬಿಟ್ಟು ಕಾಯ್ತಾ ಇದ್ರು. ಸೊ ನೋಡಿದ್ರಲ್ಲ, ಇವಾಗ ನಿಮ್ಗೆಲ್ರಿಗೂ ಕೂಡ gruhalakshmi ಯೋಜನೆ 15ನೇ ಕಂತಿನ ಹಣ ಬಂದಿದೆ ಸರ್ಕಾರದ ಮುಖಾಂತರ. ಕೆಲವೊಂದಷ್ಟು ಮಹಿಳೆಯರು ಸರ್ಕಾರದ ಈ ಒಂದು gruhalakshmi ಯೋಜನೆನ ನಂಬ್ಕೊಂಡು EMI ಕೂಡ ತಗೊಂಡಿರ್ತಾರೆ. ಅಂದ್ರೆ ಮನೆಗೆ ಬೇಕಾದಂತಹ ವಸ್ತುಗಳನ್ನು ಕೂಡ ಖರೀದಿ ಮಾಡಿ ಸೊ ಇನ್ನೇನು gruhalakshmi ಯೋಜನೆಯ ಮುಖಾಂತರ ನಮ್ಗೆ ಎಲ್ರಿಗೂ ಕೂಡ 2000 ರೂಪಾಯಿ ಹಣ ಸಿಗುತ್ತೆ ಅಲ್ವಾ, ಸೊ ಅದರಲ್ಲಿ ಕಟ್ಕೊಂಡು ಹೋದ್ರೆ ಆಯ್ತು ಅಂದ್ಬಿಟ್ಟು EMI ಕೂಡ ತಗೊಂಡಿದ್ರು. ಅವರು ಕೂಡ ಇವಾಗ ಏನ್ ಚಿಂತೆ ಮಾಡೋದು ಬೇಡ, ಯಾಕಂದ್ರೆ gruhalakshmi ಯೋಜನೆ 15ನೇ ಕಂತಿನ ಹಣ ಬಂದಿದೆ. ಸೊ ಹಾಗೆಲ್ಲ gruhalakshmi ಯೋಜನೆ ಹಣ ಬರೋಲ್ಲ, ಕ್ಯಾನ್ಸಲ್ ಆಗ್ಬಿಡುತ್ತೆ ಅನ್ನುವಂತಹ ಆತಂಕದಲ್ಲಿ ಎಲ್ಲರೂ ಕೂಡ ಇದ್ರು. ಅಂದ್ರೆ EMI ಕಟ್ಟುವಂಥವ್ರು ಅಂಡ್ ಸಂಘ ಚೀಟಿ ಈ ರೀತಿಯಾಗಿ ಈ ದುಡ್ಡನ್ನ ಆಧಾರವಾಗಿ ಇಟ್ಕೊಂಡು ಏನೇನ್ ಕೆಲಸಗಳನ್ನ ಒಪ್ಕೊಂಡಿರ್ತಾರೋ ಸೊ ಆ ರೀತಿಯಾಗಿ ಈಗ ಸಂಘ ಕಟ್ಟೋದಾಗಿರ್ಬೋದು ಅಥವಾ ಮನೆಗೆ ಏನಾದರೂ ವಸ್ತು ತಗೊಂಡಿದ್ರೆ ಅದ್ರ ಸಾಲ ತೀರ್ಸೋದಾಗಿರ್ಬೋದು, ಈ ರೀತಿಯಾಗಿ ಕಮಿಟ್ಮೆಂಟ್ಸ್ ಯಾರ್ಯಾರಿಗಿತ್ತು ಸೊ ಅವರೆಲ್ರಿಗೂ ಕೂಡ ಇವಾಗ ಖುಷಿಯಾದಂತಹ ವಿಷಯ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಇನ್ನೇನು 16ನೇ ಕಂತಿನ ಹಣ ಕೂಡ ಜನವರಿಗೆ ಸಿಗುವಂಥದ್ದು. ಸೊ 2-3 ದಿನ ಹೆಚ್ಚಾದ್ರೂ ಪರವಾಗಿಲ್ಲ, ಯಾಕಂದ್ರೆ ಇವಾಗ ಸರ್ಕಾರ ಕೂಡ ನಿರ್ಧಾರ ಮಾಡ್ಕೊಂಡಿದೆ ಪ್ರತಿ ತಿಂಗಳು ಕೂಡ ನಾವು gruhalakshmi ಯೋಜನೆ ಹಣ ನೀಡಬೇಕು ಅಂದ್ಬಿಟ್ಟು. ಸೊ ಅದೇ ರೀತಿಯಾಗಿ ಇವಾಗ ನೀಡ್ತಾ ಇರುವಂತದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆ 15ನೇ ಕಂತಿನ ಹಣ ನಿಮ್ ಖಾತೆಗೆ ಬಂದಿದ್ಯಾ ಏನು ಅನ್ನುವಂಥ ಲೈವ್ ಪ್ರೂಫ್ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಹಾಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.